ಇನ್ಸ್ಪೆಕ್ಟರ್ ಎ ಎಸ್ I ವಿರುದ್ಧ ಒಂದಿಷ್ಟು ಎಫ್ I R ದಾಖಲಾಗಿದೆ. ಯಾವಾಗ ಮದುವೆ ಆಗ್ತೀನಿ ಅಂತ ನಂಬಿಸಿದ್ರು, ಒಂದ್ ಕಡೆ ಮೋಸ ಮಾಡಿದ್ರಲ್ಲ, ರಿಜಿಸ್ಟರ್ ಮ್ಯಾರೇಜ್ ಆಗ್ತಿದ್ರಂತೆ. ಮದುವೆ ಆಗಿ ಸಂಸಾರ ಮಾಡೋದು ಬಿಟ್ಟು ಅದರಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿ ಬೇರೆ ಮನೆ ಮನೆ ಮಾಡಿಕೊಡ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ರಂತ ಇನ್ಸ್ಪೆಕ್ಟರ್. ಎಂಟನೇ ಮೈಲಿಯಲ್ಲಿರುವಂತಹ ಮನೆ ಹೋಟೆಲ್ಗೆ ಕರೆಸ್ಕೊಂಡು ಅತ್ಯಾಚಾರ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಖಾಸಗಿ ಫೋಟೋ ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಆರೋಪ. ಈ ನಮ್ಮ ವಿಚಾರವನ್ನ ಯಾರಿಗಾದ್ರೂ ಹೇಳಿದ್ರೆ ನಿನ್ನನ್ನ ಕೊಂದು ಬಿಡ್ತೀನಿ, ನಿನ್ನನ್ನ ಕೊಲೆ ಮಾಡಿಬಿಡ್ತೀನಿ. ಸೊ ಆ ಸಂತ್ರಸ್ತೆ ಫೋಟೋ ಜಾಗದಲ್ಲಿ ವಿಡಿಯೋ ಇದೆ, ವಿಡಿಯೋನ ಪ್ಲೇ ಮಾಡ್ಕೊಳ್ಳಿ ಒಂದ್ಸಾರಿ. ಸೊ ಇವೆಲ್ಲವೂ ಕೂಡ ಇಟ್ಟುಕೊಂಡು ಒಂದು ಕಡೆ ನಮಗೆ ಆರೋಪ ಈ ರೀತಿಯಾಗಿ ನೋಡಿ ನಿಮ್ಮನ್ನ ಕೊಂದು ಬಿಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾ ಇದ್ರಂತೆ. ರೆಬಲ್ ಟಿವಿಗೆ ಮಾತಾಡುವಂತ ಸಂದರ್ಭದಲ್ಲಿ ಯುವತಿ ಹೇಳ್ತಾ ಇದ್ರು, ನನಗೆ ಈ ರೀತಿಯಾಗಿ ಭರವಸೆಗಳನ್ನ ಕೊಟ್ಟರು, ನನಗೆ ಆ ರೀತಿಯಾಗಿ ಭರವಸೆಗಳನ್ನ ಕೊಟ್ಟರು, ನಾನು ಕೂಡ ನಂಬಿಬಿಟ್ಟೆ, ನನ್ನ ಬಾಳಲ್ಲೂ ಕೂಡ ಯಾರೂ ಇರಲಿಲ್ಲ, ಆದರೂ ಕೂಡ ನಂಬಿಬಿಟ್ಟೆ. ಅಂದ್ರೆ ಇವರಿಗೆ ಕಾನೂನಿನ ಅರಿವು ಗೊತ್ತಿಲ್ಲ. ಮೊದಲನೇದಾಗಿ ಮೊದಲನೇ ಬಾರಿ ಒಂದ್ ಕಡೆ ಅತ್ಯಾಚಾರ ಆದಂಥ ಸಂದರ್ಭದಲ್ಲಿ ನನಗೆ ಅನ್ಯಾಯ ಆಗ್ತಾ ಇದೆ, ನನಗೆ ಮೋಸ ಆಗ್ತಾ ಇದೆ ಅಂತ ಇವರೂ ಕೂಡ ಹೇಳಿಲ್ಲ ಸಂತ್ರಸ್ತೆ. ಈ ರೀತಿಯಾದಂಥ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕೆ ಬೇಕಾಗಿತ್ತು ಹಾಗಾದ್ರೆ? ಈಗ ಮತ್ತೊಂದಿಷ್ಟು ಅಪ್ಡೇಟ್ ಇದೆ ನೋಡಿ. ಪ್ರತಿ ಬಾರಿಯೂ ಕೂಡ ವಿಡಿಯೋ ಕಾಲ್ ಮಾಡುವಂತ ಪೀಡಿಸ್ತಾ ಇದ್ರಂತೆ. ಒಂದ್ ಕಡೆ ಆರೋಪ ಕೇಳಿ ಬರ್ತಾ ಇದೆ ಇದು. ಪ್ರತಿ ಬಾರಿಯೂ ಕೂಡ ಒಂದ್ ಕಡೆ ವಿಡಿಯೋ ಕಾಲು, ಚಾಟಿಂಗು, ಘಟನೆ ಸಂಬಂಧ ಡಿಜೆ ಕಚೇರಿಗೆ ಒಂದ್ ಕಡೆ ಡಿಜಿ ಕಚೇರಿಗೆ ಯಾವಾಗ ದೂರನ್ನ ಕೊಡ್ತಾರಲ್ಲ ಸಂತ್ರಸ್ತೆ. ಈಗ ಸದ್ಯ ಪ್ರಕರಣವನ್ನ ಗೋವಿಂದಪುರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಬೆಂಗಳೂರು ಪೂರ್ವ ವಿಭಾಗದ ಗೋವಿಂದಪುರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂಥದ್ದು. ಸಂತ್ರಸ್ತೆ ಮಹಿಳೆಯ ದೂರಿನ ಆಧಾರದ ಮೇಲೆ ಇದೀಗ ಎಫ್ಐಆರ್ ದಾಖಲಾಗಿದೆ. ಈ ರೀತಿಯಾಗಿ ನನ್ನ ಮೇಲೆ ಅತ್ಯಾಚಾರ ಆಗಿದೆ, ಈ ರೀತಿಯಾಗಿ ನನಗೆ ನಂಬಿಸಿ ಒಂದ್ ಕಡೆ ಮೋಸ ಮಾಡಿದ್ದಾರೆ, ಇವರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ. ಎಂಥ ಪರಿಸ್ಥಿತಿ ಬಂದೋಗ್ಬಿಡ್ತು ಸ್ವಾಮಿ. ಪೊಲೀಸ್ ಇಲಾಖೆಯಲ್ಲಿ ಇದ್ದಂತ ಅಧಿಕಾರಿಗಳೇ ಪೊಲೀಸರ ಮೇಲೆ ಒಂದಿಷ್ಟು ತನಿಖೆ ಮಾಡಬೇಕಾದಂತ ಪರಿಸ್ಥಿತಿ ಬಂದೋಗ್ಬಿಡ್ತಲ್ಲ. ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ, ಬಹಳ ಭರವಸೆ ಇದೆ ರೀ, ಬಹಳ ನಂಬಿಕೆ ಇದೆ, ಇಲ್ಲಿ ಈ ಠಾಣೆಗೆ ಹೋದ್ರೆ ನಮಗೆ ನ್ಯಾಯ ದೊರಕೆ ದೊರಕುತ್ತೆ, ಇಲ್ಲಿರುವಂತ ಇನ್ಸ್ಪೆಕ್ಟರು, ಇಲ್ಲಿರುವಂತ ಅಧಿಕಾರಿಗಳು ಬಹಳಷ್ಟು ನಿಷ್ಠಾವಂತರಿದ್ದಾರೆ, ಈ ಠಾಣೆಗೆ ಹೋಗ್ಬಿಟ್ರೆ ನಮಗೆ ಆಗಿರುವಂತ ಘಟನೆಗಳಿಗೆ ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅನ್ನುವಂಥ ಒಂದು ನಂಬಿಕೆ ಇರುತ್ತೆ. ಸಾಕಷ್ಟು ಮಹಿಳೆಯರು, ಅದೆಷ್ಟೋ ಜನ ಒಂದಿಷ್ಟು ಮಹಿಳೆಯರು ಪೊಲೀಸ್ ಠಾಣೆ ಮೆಟ್ಲೆ ಹತ್ತಾರೆ, ನಮಗೆ ಅನ್ಯಾಯ ಆಗಿದೆ ಸುಮ್ಮಿ, ನ್ಯಾಯ ಕೊಡಿಸಿ ಅಂತ. ಹಾಗಾದ್ರೆ ಎಲ್ಲರ ಜೊತೆಯೂ ಕೂಡ ಇದೇ ರೀತಿಯಾಗಿ ನೀವು ನಡ್ಕೊಳ್ತೀರಾ? ಯಾರೂ ಕೂಡ ಹೇಳೋರಿಲ್ಲ ಕೇಳೋರಿಲ್ಲ ನಿಮಗೆ ಅಂತ ಅಂದ ತಕ್ಷಣ ನೀವು ಮಾಡಿದ್ದೆ ರಾಜ್ಯಭಾರನ. ಹಾಗಾದ್ರೆ ರಾಜ್ಯದಲ್ಲಿ ಯಾರೂ ಕೂಡ ಕೇಳೋದಿಲ್ವಾ? ಜಿ ಪರಮೇಶ್ವರ್ ಅವರೇ, ನಿಮ್ಮ ಇಲಾಖೆಯಲ್ಲಿ ಏನ್ ನಡೀತಾ ಇದೆ ನೋಡ್ತಾ ಇದ್ದೀರಾ ಸ್ವಾಮಿ? ಏನಾಗ್ತಾ ಇದೆ? ಸಮಾಜಕ್ಕೆ ಯಾವ ರೀತಿಯಾಗಿ ಸಂದೇಶವನ್ನ ಕೊಡ್ತಾ ಇದ್ದೀರಾ ನಿಮ್ಮ ಇಲಾಖೆಯಿಂದ? ಗಮನಿಸಿದ್ರಾ ಸ್ವಲ್ಪನಾದ್ರೂ? ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಗಮನಿಸಿದ್ರಾ? ಇಲ್ಲ.
ಯಾವಾಗಲೂ ಕೂಡ ಒಂದಿಷ್ಟು ಹೇಳಿಕೆಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತೀರಾ. ತನಿಖೆ ಹಂತದಲ್ಲಿದೆ, ನನ್ನ ಗಮನಕ್ಕೆ ಬಂದಿಲ್ಲ, ಇನ್ನೂ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ, ಎಫ್ I R ದಾಖಲಾದ್ಮೇಲೆ ನೋಡ್ತೀವಿ ನ್ಯಾಯ ಕೊಡಬೇಕು ಅಥವಾ ಬೇಡವೋ ಅಂತ ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾಗಿ ಜಿ ಪರಮೇಶ್ವರ್ ಅವರ ಹೇಳಿಕೆಗಳನ್ನ ಗಮನಿಸ್ತಾ ಹೋದಾಗ ಸರ್ಕಾರ ಬಂದಾಗಿಂದ, ಅಧಿಕಾರವನ್ನ ಸ್ವೀಕಾರ ಮಾಡಿದಾಗಿಂದ ಕೂಡ ಜಿ ಪರಮೇಶ್ವರ್ ಅವರ ಬೈಟ್ಗಳನ್ನ ಗಮನಿಸಿ ನೀವು ಒಂದು ಸಾರಿ. ಇನ್ನೂ ತನಿಖೆ ಹಂತದಲ್ಲಿದೆ, ಎಫ್ I R ದಾಖಲಾಗಿದೆ, ಇನ್ನೇನು ಬಂದೇ ಬಿಡುತ್ತೆ, ಇನ್ನೇನು ಹೋಗೇ ಬಿಡುತ್ತೆ, ಈ ರೀತಿಯಾದಂಥ ಮಾತುಗಳು. ತಮ್ಮ ಇಲಾಖೆಯಲ್ಲಿ ಏನ್ ನಡೀತಾ ಇದೆ, ಯಾವ ಪೇದೆ, ಯಾವ ಇನ್ಸ್ಪೆಕ್ಟರು, ಯಾವ ಸಬ್ ಇನ್ಸ್ಪೆಕ್ಟರು ಏನ್ ಮಾಡ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಗಮನದಲ್ಲಿ ಇರೋದಿಲ್ಲ. ರಾಜಕಾರಣ ಮಾಡಬೇಕು ಬಿಡ್ರಿ, ಇಲ್ಲಿ ಯಾರಿಗೆ ಅನ್ಯಾಯ ಆದ್ರೇನು, ಯಾರಿಗೆ ನ್ಯಾಯ ಸಿಕ್ಕರೇನು, ರಾಜಕಾರಣ ಬಹಳ ಮುಖ್ಯವಾಗಿರುತ್ತೆ. ಈ ರೀತಿ ನೋಡಿ, ಜನ ವಿರೋಧ ಪಕ್ಷದವರು ಒಂದ್ ಕಡೆ ಆರೋಪ ಮಾಡುವಂಥದ್ದು ಸಹಜವಾಗಿ ಒಂದ್ ಕಡೆ ಅನ್ಸುತ್ತೆ. ನಿಜಾಪ, ಸರ್ಕಾರ ಬಂದಾಗಿಂದ ಈ ರೀತಿಯಾದಂಥ ಘಟನೆಗಳು ಸಹಜವಾಗಿ ಬೆಳಕಿಗೆ ಬರ್ತಾ ಇದೆ, ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ನ್ಯಾಯ ದೊರಕಿಸಿಕೊಡಬೇಕಾದಂಥ ಸರ್ಕಾರಗಳು ಅನ್ಯಾಯದ ಹಾದಿಯಲ್ಲಿ ನಡೀತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಜನರಿಗೆ ಮೂಡ್ತಾ ಇದೆ. ಈ ರೀತಿಯಾಗಿ ಈಗ ಮದುವೆ ಆಗೋದಾಗಿ ನಂಬಿಸಿ ಒಂದ್ ಕಡೆ ಮೋಸ ಮಾಡಿದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ಸ್ಪೆಕ್ಟರ್ ಸುನೀಲ್ ಹಾಗೂ ಎಎಸ್ಐ ಪ್ರಕಾಶ್ ರಾಥೋಡ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕರ್ತವ್ಯ ಲೋಪದ ಆರೋಪದಡಿಯಲ್ಲಿ ಪ್ರಕಾಶ್ ರಾಥೋಡ್ ಅಮಾನತು. B N S act sixty nine, seventy five, seventy five, three fifty one act ಏನ್ ಕಾಯ್ದೆ ಇದೆ ಅದರಲ್ಲಿ ಇದೀಗ ಅಡಿ ಕೇಸ್ ಒಂದ್ ಕಡೆ ದಾಖಲಾಗಿದೆ. ನೋಡಿ, ಪ್ರಮುಖವಾಗಿ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ ನ್ಯಾಯ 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 ನ್ಯಾಯ, ಬಾ ನ್ಯಾಯ ದೇವತೆ ಮೇಲೆ ನಂಬಿಕೆ ಇದೆ, ಮೋಸ ಹೋದವರಿಗೆ ಒಂದಿಷ್ಟು ನಂಬಿಕೆ ನ್ಯಾಯ ಕೊಡುತ್ತೆ ಅನ್ನುವಂಥದ್ದು. ನ್ಯಾಯ ದೇವತೆ ಮೇಲೆ ಒಂದು ಕಡೆ ನಂಬಿಕೆ ಇದೆ ರೀ, ನ್ಯಾಯ ದೇವತೆ ನಮಗೆ ಹೌದಪ್ಪ, ನಮಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಯಾರಿಗೂ ಕೂಡ ಮೋಸ ಆಗಬಾರ್ದು, ಶ್ರೀಮಂತರಿಗೂ ಕೂಡ ಮೋಸ ಆಗಬಾರ್ದು, ಬಡವರಿಗೂ ಕೂಡ ಮೋಸ ಆಗಬಾರ್ದು ಅಂತ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ನ್ಯಾಯ ದೇವತೆ ನ್ಯಾಯವನ್ನ ಕೊಟ್ಟಂಥ ಸಂದರ್ಭದಲ್ಲಿ ಉಳ್ಳವರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ. ನೋಡಿ, ಒಂದ್ ಕಡೆ ದುಡ್ಡಿನ ಆಸೆಗಾಗಿಯೋ ಈಗ ಜನ ಮಾತಾಡ್ಕೊಳ್ತಾ ಇರುವಂಥದ್ದು ಯಾವ ರೀತಿಯಾಗಿ ಸಂತ್ರಸ್ತೆ ವಿರುದ್ಧ ದುಡ್ಡಿನ ಆಸೆಗಾಗಿ ಅಥವಾ ಮನೆ ಆಸೆಗಾಗಿ ಯಾರು ಕೂಡ ಹಿಂದೆ ಮುಂದೆ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಭರವಸೆ, ಒಂದು ಕಡೆ ನಂಬಿಕೆ, ಯಾರು ಇಲ್ಲಲ್ಲಪ್ಪ ನನ್ನ ಜೀವನಕ್ಕೆ ಆಧಾರ ಸ್ತಂಭ ಆಗ್ತಾರೆ ಅನ್ನುವಂಥ ಕಾರಣದಿಂದಾಗಿ ಅವರು ಕೂಡ ನಂಬಿಕೊಂಡು ಹೋಗಿದ್ರು. ಆದರೆ ನಂಬಿಕೆನ ಉಳಿಸ್ಕೊಳ್ಬೇಕಾಗಿತ್ತು. ಆದರೆ ಇಲಾಖೆಯಲ್ಲಿ ಇದ್ಕೊಂಡು ಯಾರೋ ಒಬ್ರು ಕಂಪ್ಲೇಂಟ್ ಕೊಡೋಕೆ ಬಂದ್ರೆ ಈ ರೀತಿಯಾಗಿ ನೀವು ಮಾಡ್ತೀರಾ ಅಂತಂದ್ರೆ ನಿಮ್ಮ ಕ್ಯಾರೆಕ್ಟರ್ ಏನು ಸ್ವಾಮಿ? ಹಾಗಾದ್ರೆ ಕ್ಯಾರೆಕ್ಟರ್ ಪ್ರಶ್ನೆ ಹುಟ್ಟುತ್ತೆ ಇಲ್ಲಿ. ಪೊಲೀಸ್ ಇಲಾಖೆ ಮೇಲೆ ಒಂದಿಷ್ಟು ನಂಬಿಕೆ ಇದ್ದಿದ್ದು ಎಲ್ಲವೂ ಕೂಡ ಹೋಗ್ಬಿಡುತ್ತೆ.
ಸೊ ಸಂತ್ರಸ್ತೆ ಬಾಡಿಗೆ ಮನೆ ಮಾಡಿಕೊಡ್ತೀನಿ ಅಂತ ಹೇಳಿದಂತ ಇನ್ಸ್ಪೆಕ್ಟರ್ ನೋಡಿ, ನೀನೇ ನನ್ನ ಜೀವ ಅಂತ ಮೆಸೇಜ್ ಮಾಡ್ತಿದ್ದಂತ ಪೊಲೀಸಪ್ಪ. ಫ್ಯಾಮಿಲಿ ಇದ್ರೂ ಕೂಡ ಸಂತ್ರಸ್ತೆ ಜೊತೆ ಇನ್ಸ್ಪೆಕ್ಟರ್ ಒಂದ್ ಕಡೆ ಸರಸ ಸಲ್ಲಾಪವನ್ನ ಆಡ್ತಾ ಇದ್ರಂತೆ. ಫ್ಯಾಮಿಲಿ ಇರೋ ಪೊಲೀಸಪ್ಪನ ಮೇಲೆ ಯುವತಿಗೆ ಒಂದ್ ಕಡೆ ಲವ್ವೋ ಲವ್ವು. ನೋಡಿ, ಚಾಟಿಂಗ್ ಹಿಸ್ಟರಿ ಹೇಳುತ್ತೆ ಇಬ್ಬರ ಮಿಡ್ ನೈಟ್ ಕಹಾನಿ. ಇಬ್ಬರು ಚಾಟಿಂಗ್ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅದು ಯಾರೋ ಒಂದು ಹದಿನಾರು ವರ್ಷನೋ ಇಪ್ಪತ್ತು ವರ್ಷದೋ ಯುವಕ ಯುವತಿಯರು ಒಂದ್ ಕಡೆ ಚಾಟಿಂಗ್ ಮಾಡ್ತಾರಲ್ಲ, ಅದೇ ರೀತಿಯಾಗಿ ಚಾಟಿಂಗ್ ಮಾಡಿಬಿಟ್ಟಿದ್ದಾರೆ. ಏನು ಕೂಡ ಹೇಳಕ್ಕಾಗೋದಿಲ್ಲ, ಬಿಡಕ್ಕಾಗೋದಿಲ್ಲ, ಒಂದೊಂದಾದ್ರೂ ಓದಕ್ಕೆ ಆಗೋದಿಲ್ಲ, ಆ ರೀತಿಯಾಗಿದೆ. ಎಸ್, ರೆಬಲ್ ಟಿವಿಗೆ ಒಂದು ಕಡೆ ಸಂತ್ರಸ್ತೆ ಎಕ್ಸ್ಕ್ಲೂಸಿವ್ ಆಗಿ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ಒಂದ್ಸರಿ ನೋಡೋಣ.
ನಾನೇನೋ ಅವ್ರು ನಿಮ್ಮ ಹೆಂಡ್ತಿನ ಬಿಟ್ಬಿಡಿ, ನೀವು ಸಂಸಾರ ಹಾಳು ಮಾಡ್ಕೊಳ್ಳಿ ಅಂತ ನಾನು ಹೋಗಿದ್ನ ಅವ್ರ ಹಿಂದೆ? ಅವ್ರು ಬಂದರು ತಾನೇ, ಎಲ್ಲ ಗೊತ್ತಿದ್ದು ಅವ್ರಿಗೆ ಗೊತ್ತಿರ್ಲಿಲ್ವಾ ಗ ಹೆಂಡ್ತಿ ಇದ್ದಾರೆ ಮಕ್ಳಿದ್ದಾರೆ ಅಂತ? ನಾನು ಹೋಗಿಲ್ಲ. ನಾನು ಹೋಗಿದ್ದು ಕಂಪ್ಲೇಂಟ್ ಕೊಡೋಕ್ಕೆ. ಅವ್ರು ಬಂದಿದ್ದು ನನಗೆ, ನನ್ನ ಹಿಂದೆ ಅವ್ರು ಬಂದಿರೋದು. ನಾನು ಅವ್ರಿಗೆ ಬೆನ್ನು ಹಿಡ್ಕೊಂಡು ನೀವು ಬೇಕೇ ಬೇಕು, ನೀವಿಲ್ಲ ಅಂದರೆ ನಾನು ಇರಲ್ಲ ಅಂತ ನಾನೇನು ಹೇಳ್ಕೊಂಡು ಹೋಗಿಲ್ಲ. ಅವ್ರು ಬಂದು ಪ್ರೀತಿ ತೋರಿಸಿದ್ಕೆ ನಾನು ನಾನು ಸಿಕ್ಕಾಕೊಂಡು ನಾನು ಮೋಸ ಹೋಗಿರೋದೇ ಹೊರತು ಜನ ಎಲ್ಲ ಮೋಸ ಹೋಗಿರೋದು. ಸರಿ, ಎಲ್ಲೋ ಒಂದು ಕಡೆ ನನಗೆ ಕೇರಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದ್ದೆ ಅದೇ ರೀತಿ. ಅವರು ಭರವಸೆ ಕೊಟ್ಟಿದ್ದಕ್ಕೆ ನಾನು ನಂಬ್ ನಾನು ನಂಬಿದ್ದೆ, ನನ್ನ ತಪ್ಪಾಯಿತು. ಆಮೇಲೆ ನನಗೆ ಗೊತ್ತಾಯಿತು. ಬಟ್ ಇವ್ರು ಬ್ಯುಸಿ ಇದ್ದಿದ್ರಿಂದ ನಾನು ಯಾವುದೇ ಇದಕ್ಕೂ ನಾನು ಹೋಗಲಿಲ್ಲ. ಗಣೇಶ, ದೀಪಾವಳಿ, ದಸರಾ ಅದರಲ್ಲೆಲ್ಲ ಬ್ಯುಸಿ ಇದ್ದರು. ಇವಾಗ ಅಂಥ ಟೈಮಲ್ಲಿ ನಾನು ಪದೇ ಪದೇ ಡಿಸ್ಟರ್ಬ್ ಮಾಡೋದು ಸರಿ ಇಲ್ಲ. ಈಗ ನಾನು ಒಬ್ಳು ತಿಳುವಳಿಕೆ ಇರೋಳೆ, ನಾನೇನು ಅಷ್ಟು ಇದಲ್ಲ. ಹಂಗಾಗಿ ಏನೋ ನನಗಿಷ್ಟೆಲ್ಲ ಕೇರ್ ಮಾಡ್ತಾ ಇದ್ದಾರೆ. ಆಮೇಲೆ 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 ಗೊತ್ತಾಯಿತು, ಇವರು ಪ್ರಕಾಶ್ ಹೇಳಿದಾಗ ನನಗೆ ನಿನ್ನಂಥವ್ರು ಎಷ್ಟೋ ಜನ ಬಂದೋದ್ರು, ನೀನು ಯಾವ ಲೆಕ್ಕ ಅಂದಾಗ ನನಗೆ ಸ್ವಲ್ಪ ಡೌಟ್ ಬಂದು ನಾನು ಸ್ವಲ್ಪ ಹೋದೆ ಸ್ಟೇಷನ್ಗೆ. ಆವಾಗ ಒಂದು ಹುಡುಗಿಗೂ ನೋಡಿದೆ, ಅದು ಗೊತ್ತಾಯಿತು. ಸರಿ ಯಾವುದು ತಪ್ಪು ಯಾವುದು ನೋಡೋದು ಕಾನೂನು. ಅದು ಸರಿ ಇದ್ದರೆ ಕಾನೂನು ನನಗೆ ಖಂಡಿತ ನನಗೆ ಇದಾಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಆಲ್ರೆಡಿ ಸಿಕ್ಕಿದೆ ನನಗೆ. ತಪ್ಪು ಯಾ ತಪ್ಪು ಯಾರ್ದು ಸರಿ ಯಾರ್ದು ನೋಡಿಬಿಟ್ಟು ನ್ಯಾಯನ ಕಾನೂನು ಏನಿದೆ ಕೊಡಲಿ ನನಗೆ. ಬಟ್ ನಾನೇನೋ ಅವ್ರು ನಿಮ್ಮ ಹೆಂಡ್ತಿನ ಬಿಟ್ಬಿಡಿ, ನೀವು ಸಂಸಾರ ಹಾಳು ಮಾಡ್ಕೊಳ್ಳಿ ಅಂತ ನಾನು ಹೋಗಿದ್ನ ಅವ್ರ ಹಿಂದೆ? ಅವ್ರು ಬಂದರು ತಾನೇ, ಎಲ್ಲ ಗೊತ್ತಿದ್ದು ಅವ್ರಿಗೆ ಗೊತ್ತಿರ್ಲಿಲ್ವಾ ಗ ಹೆಂಡ್ತಿ ಇದ್ದಾರೆ ಮಕ್ಳಿದ್ದಾರೆ ಅಂತ? ನಾನು ಹೋಗಿಲ್ಲ. ನಾನು ಹೋಗಿದ್ದು ಕಂಪ್ಲೇಂಟ್ ಕೊಡೋಕ್ಕೆ. ಅವ್ರು ಬಂದಿದ್ದು ನನಗೆ, ನನ್ನ ಹಿಂದೆ ಅವ್ರು ಬಂದಿರೋದು. ನಾನು ಅವ್ರಿಗೆ ಬೆನ್ನು ಹಿಡ್ಕೊಂಡು ನೀವು ಬೇಕೇ ಬೇಕು, ನೀವಿಲ್ಲ ಅಂದರೆ ನಾನು ಇರಲ್ಲ ಅಂತ ನಾನೇನು ಹೇಳ್ಕೊಂಡು ಹೋಗಿಲ್ಲ. ಅವ್ರು ಬಂದು ಪ್ರೀತಿ ತೋರಿಸಿದ್ಕೆ ನಾನು ನಾನು ಸಿಕ್ಕಾಕೊಂಡು ನಾನು ಮೋಸ ಹೋಗಿರೋದೇ ಹೊರತು ಜನ ಎಲ್ಲ ಮೋಸ ಹೋಗಿರೋದು. ಸರಿ, ಎಲ್ಲೋ ಒಂದು ಕಡೆ ನನಗೆ ಕೇರಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದ್ದೆ ಅದೇ ರೀತಿ. ಅವರು ಭರವಸೆ ಕೊಟ್ಟಿದ್ದಕ್ಕೆ ನಾನು ನಂಬ್ ನಾನು ನಂಬಿದ್ದೆ, ನನ್ನ ತಪ್ಪಾಯಿತು. ಆಮೇಲೆ ನನಗೆ ಗೊತ್ತಾಯಿತು. ಬಟ್ ಇವ್ರು ಬ್ಯುಸಿ ಇದ್ದಿದ್ರಿಂದ ನಾನು ಯಾವುದೇ ಇದಕ್ಕೂ ನಾನು ಹೋಗಲಿಲ್ಲ. ಗಣೇಶ.
ಏನೋ ಸಂತ್ರಸ್ತೆ ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾನೇನ್ರಿ ಅವ್ರ ಹಿಂದೆ ಹೋಗಿಲ್ಲ, ಅವರೇ ನನ್ನ ಹಿಂದೆ ಬಂದಿದ್ದು, ನಂಬಿಸಿದ್ರು ನನ್ನನ್ನು, ನಂಬಿಕೆ ಗಳಿಸ್ಕೊಂಡ್ಬಿಟ್ರು ನಂದು ಎಲ್ಲ. ಯಾಕಂದ್ರೆ ಯಾರೋ ಒಬ್ರು ನನಗೆ ಕೇರಿಂಗ್ ಮಾಡ್ತಾ ಇದ್ದಾರೆ ಅಂತಂದಾಗ ಸಹಜವಾಗಿ ಯಾವುದೋ ಒಬ್ಬ ವ್ಯಕ್ತಿಗೆ, ಯಾವುದೋ ಒಬ್ಬ ಮಹಿಳೆಗೆ ಒಂದಿಷ್ಟು ಕೇರಿಂಗ್ ಮಾಡ್ತಾ ಇದ್ದಾರೆ. ಹಿಂದೆ ಮುಂದೆ ಯಾರೂ ಇಲ್ಲ ಅಂತಂದಾಗ ಒಂದಿಷ್ಟು ಕೇರಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಆ ಪ್ರೀತಿ ಹುಟ್ಟುತ್ತೆ. ಆ ಪ್ರೀತಿ ಒಂದು ಕಡೆ ಬೇರೆ ರೂಪನೇ ಪಡ್ಕೊಂಡ್ಬಿಟ್ಟಿದೆ. ಒಂದು ಕಡೆ ನಂಬಿಕೆ ಗಳಿಸ್ಕೊಂಡ್ಬಿಟ್ಟಿದ್ರಲ್ಲ, ಭರವಸೆಗಳನ್ನ ಕೊಟ್ಟಿದ್ರಲ್ಲ, ಈ ಭರವಸೆಗಳನ್ನ ಈಡೇರಿಸುವಂತ ಕೆಲಸ ಆಗಬೇಕಾಗಿತ್ತು. ಆದ್ರೆ ಇಲ್ಲಿ ಬೇರೆ ರೀತಿಯಾದಂಥ ಒಂದಿಷ್ಟು ಪೋಟ್ರೆ ಆಗ್ಬಿಟ್ಟಿದೆ. ಒಂದ್ ಕಡೆ ಅತ್ಯಾಚಾರ ಮಾಡಿದ್ರು ನನ್ನ ಮೇಲೆ, ನನಗೆ ಮನೆ ಕುಡ್ಸ್ ಕೊಡ್ತೀನಿ ಅಂತ ಹೇಳಿದ್ರು, ಬ್ಯೂಟಿ ಪಾರ್ಲರ್ ಓಪನ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಗಂಡ ಹೆಂಡತಿ ಒಂದ್ ಕಡೆ ಸಂಸಾರ ಚೆನ್ನಾಗಿತ್ತು ಅವ್ರದ್ದು, ಆದ್ರೂ ಕೂಡ ನನ್ನ ಹಿಂದೆ ಬಂದ್ರು, ನೀನೇ ನನಗೆ ಬೇಕು, ನೀನೇ ನನಗೆ ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಂದ್ರು. ಇದು ಕೇವಲ ನನಗೆ ಮಾತ್ರ ಅಲ್ಲ, ಬಹಳಷ್ಟು ಯುವತಿಯರಿಗೂ ಕೂಡ ಇದೇ ರೀತಿಯಾಗಿ ಮಾಡಿದ್ದಾರೆ ಅಂತ ಸಂತ್ರಸ್ತೆ ಒಂದ್ ಕಡೆ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಹಾಗಾದ್ರೆ ಏನ್ರಿ ನಡೀತಾ ಇದೆ ಡಿಜೆಹಳ್ಳಿ ಠಾಣೆಯಲ್ಲಿ, ಪೊಲೀಸ್ ಠಾಣೆಯಲ್ಲಿ ಏನ್ ನಡೀತಾ ಇದೆ? ಹಾಗಾದ್ರೆ ಅದು ಪೊಲೀಸ್ ಠಾಣೆನಾ ಮತ್ತು ಬೇರೆ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಂಡ್ಬಿಟ್ಟಿದ್ರ ಅಲ್ಲಿ? ಹಾ, ಗೊತ್ತಾಗೋದಿಲ್ವಾ ಅಲ್ಲಿ? ಈಗ ಒಂದ್ ಕಡೆ ಸಂತ್ರಸ್ತೆ ಯುವತಿ ಈ ರೀತಿಯಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ಮೇಲೆ, ಈ ಠಾಣೆ ಮೇಲೆ ಈ ರೀತಿಯಾಗಿ ಆರೋಪ ಬರ್ತಾ ಇದೆ ಅಂತಂದಾಗ, ಈ ಒಂದು ಕಳಂಕ ಬರ್ತಾ ಇದೆ ಅಂತಂದಾಗ ಆ ಕಳಂಕವನ್ನ ತೆಗೆದುಕೊಳ್ಳುವಂತ ಕೆಲಸ ನೀವು ಮಾಡಬೇಕು. ಹೌದಾ, ನಿಜವಾಗ್ಲೂ ಈ ರೀತಿಯಾಗಿ ನಡೀತಾ ಆಯ್ತಾ ಇಲ್ವಾ ಅನ್ನೋದ್ರ ಬಗ್ಗೆಯೂ ಕೂಡ ಗಂಭೀರವಾಗಿ ಪರಿಶೀಲನೆ ನಡಿಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಯಾವ ವ್ಯಕ್ತಿ ಮೇಲೂ ಕೂಡ, ಯಾವ ಇನ್ಸ್ಪೆಕ್ಟರ್ ಮೇಲೂ ಕೂಡ ನಂಬಿಕೆ ಬರೋದಿಲ್ಲ. ಯಾವ ಒಬ್ಬ ಮಹಿಳೆಯೂ ಕೂಡ ಒಂದ್ ಕಡೆ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋದಕ್ಕೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯೋಚನೆ ಮಾಡ್ಕೊಳ್ಳಿ. ಸರ್ಕಾರ ಆಗಿರ್ಬೋದು, ಜಿ ಪರಮೇಶ್ವರ್ ಅವರಾಗಿರ್ಬೋದು, ಹಿರಿಯ ಅಧಿಕಾರಿಗಳಾಗಿರ್ಬೋದು, ಯಾರ್ಯಾರು ಇದಾರಲ್ಲ ಅವರೆಲ್ಲರೂ ಕೂಡ ಗಮನ ಹರಿಸಿ ಯಾವ ರೀತಿಯಾಗಿ ಯಾವ ಠಾಣೆಯಲ್ಲಿ ಏನಾಗ್ತಾ ಇದೆ, ಎಫ್ ಐ ಆರ್ ದಾಖಲಾದ್ಮೇಲೆ ಏನಾಗಬೇಕಾಗಿತ್ತು. ಈಗ ಎಫ್ ಐ ಆರ್ ದಾಖಲಾಯ್ತಪ್ಪ ಸುನಿ ಸುನಿಲ್ ಅವರ ಮೇಲೆ, ಒಂದ್ ಕಡೆ ಅಮಾನತು ಮಾಡ್ತಾರಾ, ಸಸ್ಪೆಂಡ್ ಮಾಡ್ತಾರಾ? ಬರೀ ಕೇವಲ ಒಂದ್ ಕಡೆ ಹೆಸರಿಗೆ ಮಾತ್ರ ಎಫ್ ಐ ಆರ್ ದಾಖಲಿಸ್ಕೊಂಡು ಸೈಲೆಂಟ್ ಆಗ್ಬಿಡುತ್ತಾ? ಹಾಗಾದ್ರೆ ಇವೆಲ್ಲ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಬೆಳವಣಿಗೆ ಆಗುತ್ತೆ ಅಂತ ಕಾದು ನೋಡೋಣ.